ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಆ, ನಮ್ಮ ಜವಾರಿ ಕ್ರಿಯೇಟರ್ ಗೈಡ್ ಚಾನಲ್ ಬಾಷಾ ಖಾನ್ ಸರ್ ಅವರು ಯಾವ ತರಹದ ಮೈಕ್ ತಗೋಬೇಕನ್ನುವಂತಹ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಆ ವಿಡಿಯೋ ಕೆಳಗಡೆ ಒಂದು ಲಿಂಕ್ ಅನ್ನು ಕೂಡ ಕೊಟ್ಟಿದ್ರು. ಆ ಮೈಕು ಎಷ್ಟು ಚೆನ್ನಾಗಿದೆ, ಹೇಗಿದೆ ಎಲ್ಲ ಒಂದು ವಿಡಿಯೋನ ಮಾಡಿ ಹಾಕಿದ್ರು. ಅದನ್ನ ನೋಡಿ ನಾವು ಕೂಡ ಅಮೆಜಾನ್ ಅಲ್ಲಿ ಒಂದು ಈ ಮೈಕ್ ಅನ್ನ ಆರ್ಡರ್ ಮಾಡಿ ತರಿಸಿದ್ದೀವಿ. ಈ ಮೈಕಿನ ಕ್ವಾಲಿಟಿ ಮತ್ತು ಹೇಗೆಲ್ಲ ಇದೆ ಅವ್ರು ಆಲ್ರೆಡಿ ಎಲ್ಲ ಚೆಕ್ ಮಾಡಿದ್ದಾರೆ. ಸುಮಾರು ದಿನಗಳ ಹಿಂದೆಯೇ ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಆದ್ರೆ ನಾವು ಕೂಡ ತರಿಸಿದ್ದೀವಿ. ಈ ಹೇಗೆ ಕೆಲಸ ಮಾಡ್ತದೆ ಮತ್ತು ಸೌಂಡ್ ಕ್ವಾಲಿಟಿ ಯಾವ ತರ ಇದೆ ಮತ್ತು ಎಷ್ಟು ದೂರದಿಂದ ಎಲ್ಲ ಹೊರಗಡೆಯ ಸೌಂಡ್ ಅನ್ನ ತಗೊಳ್ಳದೆ ಇರುವಂತಹದ್ದು ಮತ್ತು ನಾವು ಮಾತಾಡಿದ್ದಷ್ಟೇ ಎಷ್ಟು ಚೆನ್ನಾಗಿ ತಗೊಂತದೆ ಮತ್ತೆ ಎಷ್ಟೊತ್ತು ಚಾರ್ಜ್ ಬರುತ್ತೆ, ಈ ಎರಡು ಮೈಕ್ ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನ ನಾವು ನಾವು ಕೂಡ ಒಂದ್ಸಾರಿ ಪರೀಕ್ಷಿಸೋಣ. ನಮ್ಮ ಜವಾರಿ ಕ್ರಿಯೇಟರ್ ಸರ್ ಅವರ ಒಂದು ಕೆಲವು ವಿಡಿಯೋಗಳನ್ನ ನೋಡ್ಕೊಂಡೇ ನಾವು ಡ್ರೈವರ್ ಕೆಲಸ ಮಾಡ್ಕೊಂಡಿರೋದು. ಅವರ ಒಂದು ವಿಡಿಯೋಗಳನ್ನ ನೋಡಿಯೇ ನಾವು ಯೂಟ್ಯೂಬ್ ಚಾನಲ್
ಓಪನ್ ಮಾಡಿದ್ದು. ಒಂದು ಇಲ್ಲಿದೆ ಮೈಕು, ಇನ್ನೊಂದು ಕೈಯಲ್ಲಿದೆ. ಸೈಕಲಲ್ಲಿ ರೌಂಡಾಗಿ ಹೋಗ್ತೀವಿ, ಎಲ್ಲಿವರೆಗೂ ಎಳೀತದೆ ನೋಡೋಣ. ಇನ್ನೂರು ಮೀಟ್ರ್ ಸೌಂಡು ಕರೆಕ್ಟಾಗಿ ಬಂದುಬಿಟ್ರೆ ನೋಡೋಣ. ಹಲೋ ಹಲೋ, ನನ್ನ ಸೌಂಡ್ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದ್ದರೆ ಸೂಪರ್. ಒಂದು ಇನ್ನೂರು ಮೀಟ್ರು ಗಾಳಿ ಗಾಳಿಲೂ ಕೂಡ ಏನು ಸೌಂಡ್ ಆಗ್ದಂಗೆ ವಿಡಿಯೋ ಮಾಡಿದ್ದೆಲ್ಲ ಕರೆಕ್ಟಾಗಿ ಕೇಳಿಸಿದ್ರೆ ಚೆನ್ನಾಗಿರ್ತದೆ. ಸೌಂಡ್ ಕ್ವಾಲಿಟಿನ ಚೆಕ್ ಮಾಡೋಣ. ಕೊನೆಗೂ ಮೈಕ್ ಕ್ವಾಲಿಟಿನ ಚೆಕ್ ಮಾಡಿದ್ವು, ಭಾಳ ಅದ್ಭುತವಾಗಿದ್ದಾವೆ. ಬಾಷಾ ಖಾನ್ ಸರ್ ಅವರು ಅವರ ವಿಡಿಯೋ ನೋಡಿ ಅವರ ವಿಡಿಯೋ ಕೆಳಗಡೆ ಇರುವಂತಹ ಲಿಂಕನ್ನು ಓಪನ್ ಮಾಡಿಕೊಂಡು ತಗೊಂಡಿರುವಂತಹ ಈ ಮೈಕು ಭಾಳ ಅದ್ಭುತವಾಗಿ ಕೆಲಸ ಮಾಡ್ತವೆ. ಚಾರ್ಜ್ ಒಂದು ಸ್ವಲ್ಪ ಜಾಸ್ತಿನೇ ಬಂದರೆ ಚಾರ್ಜ್ ಬಗ್ಗೆ ಗೊತ್ತಿಲ್ಲ, ಯಾಕಂದರೆ ಚ ಪೂರ್ತಿ ಜಾಸ್ತಿ ಹೊತ್ತು ಯೂಸ್ ಮಾಡಿದ್ರೆ ಈ ಚಾರ್ಜು ಎಷ್ಟೆಲ್ಲ ಬರ್ತದೆ, ಎಷ್ಟು ಟೈಮ್ ಚಾರ್ಜ್ ಬರುತ್ತೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಬಟ್ ಅವರೆಲ್ಲ ಹೇಳಿದ್ದಾರೆ, ಅವ್ರು ಹೇಳಿದ ಹಾಗೆ ಎಲ್ಲ ಕ್ವಾಲಿಟಿನೂ ಅವ್ರು ಹೇಳಿದಂತಹ ಎಲ್ಲ ಕ್ವಾಲಿಟಿನೂ ಇದ್ರ ಇದರಲ್ಲೈತೆ. ಮತ್ತು ಅಷ್ಟೇ ಅಲ್ಲದೆ ನನ್ನ ಹತ್ರ ಆಲ್ರೆಡಿ ಸ್ವಲ್ಪ ಮೈಕ್ ಇದ್ದು ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿದೆಯಲ್ಲ ಈ ಮೈಕು, ನಾನು ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟಿಂಗಲ್ಲಿ ತಗೊಂಡಿರುವಂತಹ ಮೈಕು ಈ ಔಜಾ ಕಂಪ್ನಿದು ಈ ಮೈಕು, ವೈರ್ ಮೈಕು. ಅದಾದಮೇಲೆ ವೈರ್ಲೆಸ್ ಮೈಕ್ ತೊಗೊಂಡು ಇದನ್ನು ಸ್ವಲ್ಪ ದಿನ ಇದು ಚೆನ್ನಾಗಿ ಯೂಸ್ ಆಯಿತು. ಕೆ ಡಿ ಎಮ್ದು ಒಂದು ಸಿಂಗಲ್ ಮೈಕು. ಅದಾದಮೇಲೆ ಈಗ ತಗೊಂಡಿರುವಂತಹ ಈ ಮೈಕು.